ಗಂಗಾಧರೇಶ್ವರ ದೇವಾಲಯದ ಪ್ರಧಾನ ಅರ್ಚಕರಾದಂಥ ಸೋಮಸುಂದರ ದೀಕ್ಷಿತ್ ಅವರು ಇವತ್ತು ಏನು ಸೂರ್ಯರಶ್ಮಿ ಆಗತ್ತೆ, ಅದರ ಜೊತೆಗೆ ಇವತ್ತು ಬೆಳಗ್ಗೆಯಿಂದ ಯಾವೆಲ್ಲ ಪೂಜೆ ಪುನಸ್ಕಾರಗಳಾಗಿದೆ ಎಲ್ಲದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಬನ್ನಿ ನೋಡೋಣ.
ಇವತ್ತು ಧನುರ್ ಮಾಸದ ಕಡೆಯ ದಿನದ ವಿಶೇಷವಾದ ಪೂಜೆ. ಸ್ವಾಮಿಗೆ ಬೆಳಗ್ಗೆ ಐದು ಗಂಟೆಗೆ ಅಭಿಷೇಕ ಎಲ್ಲ ಮಾಡಿ ಈಗ ನಾವೆಲ್ಲ ಭಕ್ತರಿಗೆ ದರ್ಶನ ಭಾಗ್ಯವನ್ನು ಮಾಡ್ತಾ ಇದ್ದೀವಿ. ಹನ್ನೆರಡೂವರೆ ಗಂಟೆವರೆಗೂ ಈ ದರ್ಶನದ ಭಾಗ್ಯ ಎಲ್ಲರಿಗೂ ಇರುತ್ತೆ. ತದನಂತರ ಸಾಯಂಕಾಲ ಐದು ಇಪ್ಪತ್ತರಿಂದ ಐದು ಇಪ್ಪತ್ತ್ಮೂರರವರೆಗೆ ಮೂರು ನಿಮಿಷಗಳ ಕಾಲ ಏನು ಸೂರ್ಯ ಪೂಜೆ ಆಗುತ್ತೆ, ಆ ಒಂದು ದರ್ಶನದ ವ್ಯವಸ್ಥೆಯನ್ನು ಏರ್ಪಾಟು ಮಾಡಿದ್ದೀವಿ. ದೇವಸ್ಥಾನದ ಹೊರಭಾಗದಲ್ಲಿ ವಿಶಾಲವಾಗಿ ಪೆಂಡಾಲ್ ಹಾಕಿ ಅಲ್ಲಿ ಎಲ್ ಇ ಡಿ ಟಿ ವಿಗಳನ್ನ ಕಟ್ಟಿ ಎಲ್ಲರಿಗೂ L E D T V ಮುಖಾಂತರ ಸ್ವಾಮಿಯ ಪೂಜೆಯ ದರ್ಶನವನ್ನು ಎಲ್ಲರಿಗೂ ತೋರಿಸ್ತೀವಿ. ಅದಾದ ನಂತರ ಮೂಲಮೂರ್ತಿಯ ದರ್ಶನವನ್ನು ರಾತ್ರಿ ಹನ್ನೊಂದೂವರೆ ಗಂಟೆವರೆಗೂ ಎಲ್ಲರಿಗೂ ದರ್ಶನದ ವ್ಯವಸ್ಥೆಯನ್ನು ಏರ್ಪಾಟು ಮಾಡಿದ್ದೀವಿ. ಸಾಮಾನ್ಯವಾಗಿ ಈ ನಮ್ಮ ಜನವರಿ ಹೊಸ ವರ್ಷ ಅಂತ ಏನು ಹೇಳ್ಕೊತಾ ಇದ್ದಾರೆ, ಆ ಜನವರಿ ಹೊಸ ವರ್ಷವು ಸೋಮವಾರದಂದೇ ಬಂದಿದೆ. ಈ ಸಂಕ್ರಾಂತಿ ಹಬ್ಬನೂ ಸೋಮವಾರನೇ ಬಂದಿರೋದ್ರಿಂದ ಸಾಮಾನ್ಯವಾಗಿ ಸೋಮವಾರಗಳಲ್ಲಿ ಈಶ್ವರನ ದೇವಸ್ಥಾನದಲ್ಲಿ ಬಹಳಷ್ಟು ಭಕ್ತರು ಇರ್ತಾರೆ. ಅದೇ ರೀತಿ ಇವತ್ತು ಸಂಕ್ರಾಂತಿ ಹಬ್ಬ, ಸೂರ್ಯ ಉತ್ತರಾಯಣ ದಕ್ಷಿಣಾಯನ ಪುಣ್ಯ ಪರ್ವಕಾಲ, ಸೂರ್ಯ ಪೂಜೆ ಎಲ್ಲ ವಿಶೇಷವಾಗಿರೋದ್ರಿಂದ ಒಂದು ಇಪ್ಪತ್ತು ಮೂವತ್ತು ಸಾವಿರ ಜನಗಳನ್ನ ಸಾಯಂಕಾಲ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದಾಗಿದೆ.
ಎಸ್, ಗಮನಿಸ್ತಾ ಇದ್ವಿ ನೋಡಿ, ಈಗಾಗಲೇ ಈ ಒಂದು ಅದ್ಭುತವಾದಂತಹ ಕೌತುಕವನ್ನ ಕಣ್ತುಂಬಿಕೊಳ್ಳೋದಕ್ಕೆ ಪ್ರತಿಯೊಬ್ಬರು ಕೂಡ ಕಾಯ್ತಾ ಇದ್ದಾರೆ, ನಾವು ಕೂಡ ಸೇರಿದಂತೆ. ಐದು ಇಪ್ಪತ್ತರಿಂದ ಐದು ಇಪ್ಪತ್ತ್ ಮೂರರವರೆಗೆ ಆ ಶಿವಲಿಂಗಕ್ಕೆ ಸೂರ್ಯರಶ್ಮಿ ಬೀಳತ್ತಲ್ಲ ಆ ಕಿರಣ, ಅದೆಂತಹ ಅದ್ಭುತವಾದಂಥ ಗಳಿಗೆ ಅಂತ ಹೇಳಿದ್ರೆ ಪ್ರತಿಯೊಬ್ಬರು ಕೂಡ ಕೂಡ ಕಾಯ್ತಾ ಇದ್ದಾರೆ. ನೋಡಿ, ಗಮನಿಸ್ತಾ ಇದ್ದೀರಾ ಯಾವ ರೀತಿ ಆ ಪೂಜೆಗಳು ನೆರವೇರ್ತಾ ಇದೆ ಅಂತ ಹೇಳ್ಬಿಟ್ಟು. ಬೆಳಗ್ಗೆಯಿಂದನೂ ಕೂಡ, ಬೆಳಗ್ಗೆ ಇವತ್ತು ಬೆಳಗ್ಗೆ ಆರು ಗಂಟೆಯಿಂದನೂ ಕೂಡ ಹನ್ನೆರಡೂವರೆಯವರೆಗೂ ಕೂಡ ಭಕ್ತಾದಿಗಳಿಗೆ ದೇವಸ್ಥಾನದಲ್ಲಿ ದೇವರ ಆಶೀರ್ವಾದವನ್ನ ಪಡೆಯೋದಕ್ಕೆ, ದೇವರಿಗೆ ಪೂಜೆಯನ್ನ ಸಲ್ಲಿಸೋದಕ್ಕೆ ಅವಕಾಶವನ್ನ ಕಲ್ಪಿಸಲಾಗಿತ್ತು. ಹನ್ನೆರಡೂವರೆಯ ನಂತರ ಕ್ಲೋಸ್ ಮಾಡಲಾಗತ್ತೆ. ಆ ಈಗ ಬೇಕಾದಂತಹ ಎಲ್ಲಾ ರೀತಿಯ ವ್ಯವಸ್ಥೆಗಳನ್ನ ದೇವಸ್ಥಾನದ ಒಳಭಾಗದಲ್ಲಿ ಮಾಡಿಕೊಳ್ಳಲಾಗ್ತಾ ಇದೆ. ಇದು ಒಂದು ಕಡೆಯಾದ್ರೆ, ದೇವಸ್ಥಾನದ ಹೊರಭಾಗದಲ್ಲಿ ವಿಶೇಷವಾಗಿ ಪೆಂಡಾಲನ್ನ ಹಾಕಿ ಅಲ್ಲಿ ಎಲ್ ಇ ಡಿ ಸ್ಕ್ರೀನ್ಗಳನ್ನ ಹಾಕಿ ಅಲ್ಲಿ ಬರುವಂತಹ ಭಕ್ತಾದಿಗಳಿಗೆ ಆ ಸೂರ್ಯರಶ್ಮಿ ಏನು ಚುಂಬಿಸುತ್ತೆ ಶಿವಲಿಂಗಕ್ಕೆ, ಅದನ್ನ ಕಣ್ತುಂಬಿಕೊಳ್ಳೋದಕ್ಕೆ ಬೇಕಾದಂತಹ ಎಲ್ಲಾ ರೀತಿಯ ವ್ಯವಸ್ಥೆಗಳನ್ನ ಕೂಡ ಮಾಡಲಾಗಿದೆ. ಸಾಕಷ್ಟು ಜನ ಭಕ್ತಾದಿಗಳು ಕೂಡ ಕಾಯ್ತಾ ಇದ್ದಾರೆ. ನೋಡಿ, ಗಮನಿಸ್ತಾ ಇದ್ದೀರಾ, ಬೆಳಗ್ಗೆಯಿಂದನೇ ಬಂದು ಸರತಿ ಸಾಲಲ್ಲಿ ನಿಂತು ದೇವರ ಆಶೀರ್ವಾದವನ್ನ ಪಡ್ಕೋತಾ ಇದ್ದಾರೆ. ಅದ್ರ ಜೊತೆಗೆ ಈಗಲೂ ಕೂಡ ಅಷ್ಟೇನೆ ಭಕ್ತಾದಿಗಳ ಸಂಖ್ಯೆ, ಬರುವವರ ಸಂಖ್ಯೆ ಬಹಳಷ್ಟು ಮಟ್ಟಿಗೆ ಜಾಸ್ತಿ ಆಗ್ತಾ ಇದೆ. ಏನೇನು ಸೂರ್ಯಾಸ್ತ ಆಗ್ತಾ ಇದೆ ಅನ್ನುವಷ್ಟರ ಮಟ್ಟಿಗೆ ಆ ಸೂರ್ಯಾಸ್ತದ ಸಮಯದಲ್ಲೇನೆ ಇಂತಹ ಒಂದು ಅಮೃತ ಗಳಿಗೆಗೆ ಸಾಕ್ಷಿಯಾಗೋದು ಬೆಂಗಳೂರಿನ ಗವಿಗಂಗಾಧರೇಶ್ವರ ದೇಗುಲ. ಐದು ಇಪ್ಪತ್ತು, ಇನ್ನೇನು ಕೆಲವೇ ಕ್ಷಣಗಳಷ್ಟೇ ಬಾಕಿ ಇರೋದು. ಐದು ಇಪ್ಪತ್ತರಿಂದ ಐದು ಇಪ್ಪತ್ಮೂರು, ಆ ಮೂರು ನಿಮಿಷದ ಕೌತುಕ ಇದೆಯಲ್ಲ, ಅದು ಒಂದ್ ರೀತಿಯಲ್ಲಿ ಸಾಕಷ್ಟು ಬದಲಾವಣೆಗಳನ್ನ ತರುತ್ತೆ.
ಆ ಎಲ್ಲರ ಜೀವನದಲ್ಲೂ ಕೂಡ ಅಂತನೂ ಕೂಡ ಹೇಳಲಾಗತ್ತೆ.
बिल्वपत्रैश्च अच्छिद्रैः कोमलैः शुभैः तव पूजां करिष्यामि।
ನೋಡಿ, ಅದ್ಭುತವಾದಂತಹ ಗಳಿಗೆ. ಈಗಾಗಲೇ ದೇವಸ್ಥಾನದ ಆಡಳಿತ ಮಂಡಳಿ ಕೂಡ ಅದಕ್ಕೆ ಬೇಕಾದಂತಹ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಕೂಡ ಮಾಡಿಕೊಳ್ಳಲಾಗಿದೆ. ಪಶ್ಚಿಮ ಭಾಗದ ಆ ದೇವಸ್ಥಾನದ ಗರ್ಭಗುಡಿ ನೀವೇನು ಗಮನಿಸ್ತಾ ಇದ್ದೀರಾ, ಈಗೇನ್ ನೋಡ್ತಾ ಇದ್ದೀರಲ್ಲ, ಇಲ್ಲೇನೆ ಆಗೋದು ಆ ಒಂದು ಕೌತುಕ, ಆ ಒಂದು ವಿಸ್ಮಯ.
काञ्चनं।